Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ. Kannada Siri ಭಾಗ 50. ಕವಿ ಪರಿಚಯ. ಆದಿಕವಿ ಮಹಾಪಂಪ. ಕನ್ನಡದಲ್ಲಿ ಮೊಟ್ಟ ಮೊದಲ ಕವಿ ಅಂತ ಅನಿಸಿಕೊಳ್ಳುವಂತಹ ಕವಿ ಪಂಪ. ರತ್ನತ್ರಯರಲ್ಲಿ ಮೊದಲಿಗರಾದ ಪಂಪ ಕವಿಗೆ ಅನೇಕ ಬಿರುದುಗಳಿದೆ. ಮಾನವ ಜಾತಿ ತಾನೊಂದೇ ವಲಂಬಂತ ವಿಶ್ವ ಸಂದೇಶವನ್ನು ಸಾರಿದಂತಹ ಕನ್ನಡದ ಅಗ್ರಮಾನ್ಯ ಕವಿ ಅಷ್ಟೇ ಅಲ್ಲ, ನಾಡೋಜ ಪಂಪ ಕನ್ನಡಕ್ಕೆ ನೀಡಿದಂತಹ ಕೊಡುಗೆ ತುಂಬನೇ ಅಮೂಲ್ಯವಾದಂಥದ್ದು. ಇಂದಿಗೂ ಕೂಡ ಕನ್ನಡ ನಾಡಿನ ಅನರ್ಘ್ಯ ರತ್ನ ಎನಿಸಿದಂತಹ ಪಂಪ ಮಹಾಕವಿ ಕನ್ನಡ ನಾಡಿನ ಜನರ ಮನದಲ್ಲಿ ಚಿರಂಜೀವಿಯಾದಂಥ ಕವಿ. ಈ ಕವಿಯ ಕುರಿತಾದ ಮಾಹಿತಿ ಇಲ್ಲಿ ನಿಮಗಾಗಿ. ಪಂಪ ಹೇಳ್ತಾರೆ, ತ್ಯಾಗ, ಭೋಗ, ವಿದ್ಯೆ, ಸಂಗೀತ ಸಮ್ಮೇಳನಗಳು ಇವುಗಳಿಂದ ಕೂಡಿರುವಂಥ ಜೀವನವನ್ನು ನಡೆಸುವವರೇ ನಿಜವಾದಂಥ ಮನುಷ್ಯರು. ಅಂಥವರಾಗಿ ಹುಟ್ಟಬೇಕು. ಹಾಗಾಗದಿದ್ದರೆ ಬನವಾಸಿಯಲ್ಲಿ ಮರಿದುಂಬಿಯಾಗಿಯೋ ಕೋಗಿಲೆಯಾಗಿಯೋ ಹುಟ್ಟಬೇಕು ಅಂತ ಹೇಳ್ತಾರೆ. ಕನ್ನಡದ ಆದಿಕವಿ ಎಂದು ಪ್ರಖ್ಯಾತರಾಗಿರುವಂಥ ಪಂಪ ಮಹಾಕವಿ ಕ್ರಿಸ್ತಶಕ 10ನೇ ಶತಮಾನಕ್ಕೆ ಸೇರಿದವರು. ಈ ಮಹಾಕವಿಯ ಪ್ರಭಾವ 10ರಿಂದ 12ನೇ ಶತಮಾನದವರೆಗೆ ಸುಮಾರು 2 ಶತಮಾನಗಳಷ್ಟು ಕಾಲ ಕನ್ನಡ ಸಾಹಿತ್ಯದಲ್ಲಿ ವಿಶಾಲವಾಗಿ ಹರಡಿತ್ತು ಅಂತ ಹೇಳ್ತಾರೆ. ಪಂಪ ಮಹಾಕವಿ ಹುಟ್ಟಿದ್ದು ಕ್ರಿಸ್ತಶಕ 1901ರ ದುಂದುಭಿ ಸಂವತ್ಸರದಲ್ಲಿ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಅಂತ ಹೇಳ್ತಾರೆ. ಇದು ಇತ್ತೀಚೆಗೆ ಒಂದು ಶಾಸನದಿಂದ ತಿಳಿದು ಬರುತ್ತೆ. ಹಾಗೆ ಪಂಪನ ತಂದೆ ಹೆಸರು ಭೀಮಪ್ಪಯ್ಯ, ತಾಯಿ ಅಬ್ಬಣ್ಣಬ್ಬೆ. ಇವರ ವಂಶಜರು ಮೂಲತಃ ಬ್ರಾಹ್ಮಣರಾಗಿದ್ದರೂ ಕೂಡ ಏನಾಗುತ್ತೆ ಅಂದರೆ, ಭೀಮಣ್ಣಪ್ಪಯ್ಯ ಅವರು ಬ್ರಾಹ್ಮಣನಾಗಿದ್ದಾಗ ವೈದಿಕ ಸಂಪ್ರದಾಯದಲ್ಲಿ ಬೆಳೆದು ಬಂದರೂ ಕೂಡ ಪ್ರಾಣಿ ಹಿಂಸೆಗೆ ಕಾರಣವಾದಂಥ ಯಜ್ಞ ಯಾಗಾದಿಗಳು ಮನಸ್ಸಿಗೆ ಒಪ್ಪಿಗೆ ಆಗದೆ ಅಹಿಂಸಾ ತತ್ವವನ್ನು ಅನುಸರಿಸೋದಕ್ಕೋಸ್ಕರ ಜೈನ ಧರ್ಮವನ್ನು ಸ್ವೀಕರಿಸ್ತಾರೆ. ವಿದ್ಯಾಭ್ಯಾಸಕ್ಕೆ ಬರೋದಾದರೆ ಪಂಪ ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದಿರ್ತಾರೆ. ಜಿನಸೇನಾಚಾರ್ಯರು ಈತನ ಗುರುಗಳಾಗಿದ್ದು ಅವರಿಂದ ಜೈನಾಗಮನವನ್ನು ಅಧ್ಯಯನ ಮಾಡ್ತಾರೆ. ಸಂಸ್ಕೃತ ಪ್ರಾಕೃತ ಭಾಷೆಗಳಲ್ಲಿ ವಿಶೇಷ ಪಾಂಡಿತ್ಯ ಗಳಿಸಿದರೂ ಕೂಡ ಕನ್ನಡದ ಮೇಲೆ ಅಪಾರವಾದ ಅಭಿಮಾನ ಹೊಂದಿದ್ದು ಕನ್ನಡದಲ್ಲಿಯೇ ಕಾವ್ಯ ರಚನೆ ಮಾಡ್ತಾರೆ. ಕಾವ್ಯ ರಚನೆಗೆ ತಾನು ಬಳಸಿರುವ ಭಾಷೆ ಕನ್ನಡ. ಸಹಜದ ಪುಲಿಗೆರೆಯ ತಿರುಳ್ಗನ್ನಡ ಅಂತ ಹೇಳ್ತಾರೆ. ಪುಲಿಗೆರೆ ಇಂದಿನ ಧಾರವಾಡ ಜಿಲ್ಲೆಯಲ್ಲಿರುವ ಲಕ್ಷ್ಮೇಶ್ವರ.
ವೃತ್ತಿಗೆ ಬಂದಾಗ ಕ್ರಿಸ್ತಶಕ ಸುಮಾರು 935ರಿಂದ 55ರವರೆಗೆ ಆಳಿದ ವೆಮುಲವಾಡ ಚಾಲುಕ್ಯ ವಂಶದ ಅರಸು ಇಮ್ಮಡಿ ಅರಿಕೇಸರಿ ಅರಮನೆಯಲ್ಲಿ ನೆಲೆಯನ್ನ ಕಂಡುಕೊಳ್ತಾರೆ. ಆತನ ಆಶ್ರಯವನ್ನ ಪಡೆದು ಆತನ ಮೆಚ್ಚುಗೆಗೂ ಗೌರವಕ್ಕೂ ಗೆಳೆತನಕ್ಕೂ ಕೂಡ ಪಾತ್ರರಾಗ್ತಾರೆ. ಇತಿಹಾಸದಲ್ಲಿ ಬಾಣ ಶ್ರೀಹರ್ಷ ಇದ್ದ ಹಾಗೆ, ಪುರಾಣದಲ್ಲಿ ಕರ್ಣ ದುರ್ಯೋಧನರಿದ್ದ ಹಾಗೆ ಅವರು ಎಷ್ಟು ಆತ್ಮೀಯದಿಂದಿರ್ತಾರೋ ಕೂಡ ಹಾಗೇನೆ ಪಂಪ ಮತ್ತು ಅರಿಕೇಸರಿಯರು ಕೂಡ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿರ್ತಾರೆ. ರಾಜನು ಗುಣಾರ್ಣವ ಎಂಬ ಬಿರುದನ್ನು ಪಡೆದಿದ್ದರೆ ಕವಿಯು ಕವಿತಾ ಗುಣಾರ್ಣವನಾಗಿ ಆತನ ಗೆಳೆತನವನ್ನು ಅನುಭವಿಸಿರ್ತಾರೆ. ಪಂಪ ಕವಿ ಅಷ್ಟೇ ಅಲ್ಲದೆ ಅರಿಕೇಸರಿಯ ಆಸ್ಥಾನದಲ್ಲಿ ಕಲಿ ಅಂದರೆ ವೀರ ಕೂಡ ಆಗಿರ್ತಾನೆ. ಕನ್ನಡ ಸಾಹಿತ್ಯ ಲೋಕದ ಅಮರ ಕಾವ್ಯಗಳೆನಿಸಿದಂತಹ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅನ್ನುವಂಥ ಎರಡು ಕಾವ್ಯಗಳನ್ನು ಪಂಪ ರಚನೆ ಮಾಡ್ತಾರೆ. ಸೊ ಬನ್ನಿ, ಆದಿಪುರಾಣದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಆದಿಪುರಾಣ ಪಂಪನ ಮೊದಲ ಕೃತಿ. ಇದೊಂದು ಚಂಪು ಕೃತಿ. ಪಂಪ ಮಹಾಕವಿ ರಚಿಸಿದ ಆದಿಪುರಾಣ ಆದಿತೀರ್ಥಂಕರನಾದ ಪುರುದೇವನ ಜೀವನ ವೃತ್ತಾಂತ. ಆತನ ಅಮೋಘ ಸಾಧನೆ ಪಡೆದ ಸಿದ್ಧಿಗಳನ್ನು ಪಂಪ ಅತ್ಯಂತ ಉಜ್ವಲವಾಗಿ ಇದರಲ್ಲಿ ಚಿತ್ರಿಸಿದ್ದಾನೆ. ಕವಿಯ ಕಲ್ಪನೆ, ವರ್ಣನೆ, ಸನ್ನಿವೇಶ ಸೃಷ್ಟಿ ಎಲ್ಲವೂ ಕೂಡ ಕವಿಯ ಅನನ್ಯ ಪ್ರತಿಭೆಗೆ ಸಾಕ್ಷಿಯಾಗಿ ಧರ್ಮ ಮತ್ತು ಕಾವ್ಯಧರ್ಮ ಎರಡನ್ನೂ ಕೂಡ ಪ್ರತಿಪಾದಿಸುವ ಕೃತಿ ಇದಾಗಿದೆ. ಆದಿಪುರಾಣವು 16 ಆಶ್ವಾಸಗಳುಳ್ಳ ವಿಸ್ತಾರವಾದ ದೀರ್ಘ ಪುರಾಣ ಕಾವ್ಯ. ಮೊದಲಿನ 6 ಆಶ್ವಾಸಗಳಲ್ಲಿ ಪುರುದೇವನ ಹಿಂದಿನ 9 ಜನ್ಮಗಳ ಕಥೆಗಳು ರೂಪಿತವಾಗಿದೆ. ಅಷ್ಟೇ ಅಲ್ಲದೆ ಮತ್ತೆರಡು ರಸಘಟ್ಟಗಳು ಬಹಳನೇ ಚೆನ್ನಾಗಿದೆ. ಅದು ನೀಲಾಂಜನೇಯ ನೃತ್ಯ ಸಂದರ್ಭ ಮತ್ತೆ ಭರತ ಬಾಹುಬಲಿಯ ಪ್ರಸಂಗ. ನೀಲಾಂಜನೇಯ ಪ್ರಕರಣವನ್ನ ತಿಳಿಸುವುದಾದರೆ, ಇಂದ್ರ ಪುರುದೇವನ ಸಭೆಯಲ್ಲಿ ನೀಲಾಂಜನೇಯ ನೃತ್ಯವನ್ನ ಏರ್ಪಡಿಸ್ತಾನೆ. ಪುರುದೇವನ ಪರಿನಿಷ್ಕ್ರಮಣ ಕಾಲ ಸೂಚನೆ ಇಂದ್ರನಿಗೆ ತಿಳಿಯುತ್ತೆ. ಅಸಾಧಾರಣ ನೃತ್ಯ ಕಲಾವಿದೆಯಾದ ನೀಲಾಂಜನೇಯ ನೃತ್ಯ ಮನಮೋಹಕವಾಗಿರುತ್ತೆ. ಸಭಿಕರು ತನ್ಮಯರಾಗಿ ವೀಕ್ಷಿಸ್ತಾ ಇರ್ತಾರೆ. ಆದರೆ ನೀಲಾಂಜನೆಯ ಆಯಸ್ಸು ಮುಗಿದು ಅವಳು ವೇದಿಕೆಯ ಮೇಲೆಯೇ ಸಾವನ್ನಪ್ಪುತ್ತಾಳೆ. ಇಂದ್ರ ಆ ಕ್ಷಣದಲ್ಲಿ ನೀಲಾಂಜನೆಯಲ್ಲೇ ಹೋಲುವಂಥ ಮತ್ತೋರ್ವ ನರ್ತಕಿಯನ್ನ ಸೃಷ್ಟಿಸುತ್ತಾನೆ. ಪುರುದೇವನಿಗೆ ಮಾತ್ರ ಈ ಯೋಜನೆ ತಿಳಿಯುತ್ತೆ. ನೀಲಾಂಜನೆಯ ಆಕಸ್ಮಿಕ ಸಾವು ಪುರುದೇವನಲ್ಲಿ ವೈರಾಗ್ಯವನ್ನ ಹುಟ್ಟಿಸುತ್ತೆ. ಇನ್ನು ಮತ್ತೊಂದು ಕಥೆ ಭರತ ಮತ್ತು ಬಾಹುಬಲಿ ಕತೆ. ಇದು ಆದಿನಾಥನ ಮಕ್ಕಳಾದ ಭರತ ಚಕ್ರವರ್ತಿ ಮತ್ತು ಬಾಹುಬಲಿ ಇವರಿಬ್ಬರ ಸಂಘರ್ಷದ ಒಂದು ಸನ್ನಿವೇಶ. ಭರತ ಚಕ್ರವರ್ತಿ ದಿಗ್ವಿಜಯವನ್ನು ಸಾಧಿಸಿ ಎಲ್ಲವನ್ನು ಪಡೆದುಕೊಂಡ ನಂತರ ತನ್ನ ತಮ್ಮಂದಿರು ಕೂಡ ಶರಣಾಗಲಿ ಅಂತ ಬಯಸ್ತಾನೆ. ಉಳಿದ ತಮ್ಮಂದಿರು ಈ ಒಂದು ಶರಣಾಗತಿಯನ್ನು ಇಷ್ಟಪಡದೆ ಅವರು ತಾವಾಗಿಯೇ ರಾಜ್ಯವನ್ನು ಒಪ್ಪಿಸಿ ತಪಸ್ಸಿಗೆ ಹೊರಟು ಬಿಡ್ತಾರೆ. ಆ ತಮ್ಮಂದಿರಲ್ಲಿ ಬಾಹುಬಲಿ ಮಾತ್ರ ಇದಕ್ಕೆ ಒಪ್ಪದೆ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಯುದ್ಧದ ಪರಿಸ್ಥಿತಿಯ ನಂತರ ಕೊನೆಗೆ ಭರತ ಚಕ್ರವರ್ತಿ ಬಾಹುಬಲಿಯ ಮೇಲೆ ಚಕ್ರರತ್ನವನ್ನು ಪ್ರಯೋಗಿಸ್ತಾನೆ. ಆದರೆ ಆ ಚಕ್ರರತ್ನ ಬಾಹುಬಲಿಗೆ ಪ್ರದಕ್ಷಿಣೆ ಹಾಕಿ ನಿಂತು ಬಿಡುತ್ತೆ. ಈ ಸಂದರ್ಭವನ್ನು ಕಂಡಂಥ ಭರತನಿಗೆ ಪರಮಾಶ್ಚರ್ಯವಾಗಿ ತಾನು ಸೋತೆ ಎನ್ನುವ ಭಾವನೆ ಬರುತ್ತೆ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಬಾಹುಬಲಿಗೂ ಕೂಡ ಛೇ, ಒಂದು ರಾಜ್ಯ, ಒಂದು ಹೆಣ್ಣು ಇವೆಲ್ಲವೂ ಕೂಡ ಸೋದರ ಮತ್ತು ತನ್ನ ತಂದೆ ತಾಯಿ ಈ ಸಂಬಂಧಗಳನ್ನೇ ಮುರಿದು ಬಿಡುತ್ತೆ ಅಂದರೆ ನನಗಿದು ಯಾವುದು ಬೇಡ ಅಂತ ವಿರಕ್ತಿ ಉಂಟಾಗತ್ತೆ. ಆ ವಿರಕ್ತ ಸಂದರ್ಭದಲ್ಲಿ ತನ್ನ ಒಂದು ಕೆಲಸಕ್ಕೆ ಭರತನಿಗೇ ತನ್ನ ಮುಖಭಂಗವನ್ನು ಅನುಭವಿಸುವಂತಾಗತ್ತೆ. ಇವೆಲ್ಲದರ ನಂತರ ಬಾಹುಬಲಿ ಎಲ್ಲವನ್ನ ಭರತನಿಗೆ ಬಿಟ್ಟುಕೊಟ್ಟು ತಾನು ತಪಸ್ಸಿಗೆ ಹೊರಟು ನಿಲ್ತಾನೆ. ಈ ಸಂದರ್ಭದ ವರ್ಣನೆ ಅತ್ಯದ್ಭುತವಾಗಿದೆ. ಬಾಹುಬಲಿ ಹೇಳ್ತಾನೆ, ವೀರರ ಖಡ್ಗಗಳ ಸಮೂಹವೆಂಬ ನೈದಿಲೆಯ ವನಗಳಲ್ಲಿ ಚಂಚಲವಾದ ಭ್ರಮರದಂತೆ ವಿಹರಿಸುವ ಈ ಮನೋಹಾರಿಯಾದ ರಾಜ್ಯಲಕ್ಷ್ಮಿ ನಿನ್ನ ಎದೆಯಲ್ಲಿ ನಿಶ್ಚಲವಾಗಿ ನೆಲೆಸಲಿ. ನಮ್ಮಿಬ್ಬರಿಗೂ ತಂದೆಯಾದ ಆದಿದೇವನು ಕೊಟ್ಟ ರಾಜ್ಯವನ್ನೇ ನಿನಗೆ ಒಪ್ಪಿಸುತ್ತಿದ್ದೇನೆ. ಇದು ದೊಡ್ಡ ವಿಚಾರವಲ್ಲ. ನೀನು ಪ್ರೀತಿಸಿದ ಹೆಣ್ಣಿಗೆ ಹಾಗೂ ಭೂಮಿಗೆ ಆಸೆ ಪಟ್ಟರೆ ನನ್ನ ಕೀರ್ತಿಗೆ ಕಳಂಕ ಬರುವುದಿಲ್ಲವೇ? ಹೀಗೆ ಹೇಳಿ ಹೊರಟೋಗ್ತಾನೆ. ಈ ಕಾವ್ಯದಲ್ಲಿ ಪಂಪ ಜೈನ ಧರ್ಮ ಸಿದ್ಧಾಂತಗಳನ್ನು ಸೊಗಸಾಗಿ ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾನೆ. ಇನ್ನು ಮುಂದಿನದು ವಿಕ್ರಮಾರ್ಜುನ ವಿಜಯ. ಇದು ವಿಭಿನ್ನ ಮತ್ತೆ ವಿಶಿಷ್ಟವಾದದ್ದು. ವಿಕ್ರಮಾರ್ಜುನ ವಿಜಯ ಅಥವಾ ಇದನ್ನ ಪಂಪ ಭಾರತ ಅಂತ ಕೂಡ ಕರೀತಾರೆ. ಇದು ಪಂಪನ ಎರಡನೇ ಮಹೋನ್ನತವಾದಂಥ ಕೃತಿ. ವ್ಯಾಸ ಭಾರತವನ್ನು ಆಧರಿಸಿ ತನ್ನ ಕಾವ್ಯವನ್ನು ರಚಿಸಿದ್ರು ಕೂಡ ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯನ್ ಈಸುವೆಂ ಕವಿ ವ್ಯಾಸನೆಂಬ ಗರ್ವ ಮೆನಗಿಲ್ಲ ಅಂತ ವಿನೀತನಾಗಿ ಹೇಳ್ತಾನೆ. ಅಂದರೆ ಬೆಳಗುವೆನಿಲ್ಲಿ ಲೌಕಿಕಂ ಅಂತ ಹೇಳ್ಕೊಂಡಿರುವಂಥ ಪಂಪ ಈ ಕಾವ್ಯ ರಚನೆಯಲ್ಲಿ ಲೌಕಿಕ ಪ್ರಯೋಜನವೇ ಪ್ರಮುಖವಾಗಿತ್ತು ಅಂತ ಹೇಳ್ತಾನೆ. ಕವಿಯ ದೃಷ್ಟಿಯಲ್ಲಿ ಮಹಾಭಾರತ ಪಂಚಮ ವೇದವಲ್ಲ, ಅದೊಂದು ಲೌಕಿಕ ಕಾವ್ಯ. ಪಂಪ ಭಾರತದಲ್ಲಿ ಕವಿ ತನಗೆ ಆಶ್ರಯ ನೀಡಿದ ಅರಿಕೇಸರಿಯನ್ನ ಅರ್ಜುನನಿಗೆ ಹೋಲಿಸಿ ಕಾವ್ಯವನ್ನು ಬರೀತಾನೆ. ಇದರಿಂದಾಗಿ ಕವಿ ಕಾವ್ಯ ಕಥೆಯಲ್ಲಿ ಹಲವು ವ್ಯತ್ಯಾಸಗಳನ್ನು ಮಾಡಿಕೊಂಡಿದ್ದಾನೆ. ಮೂಲ ಮಹಾಭಾರತದಲ್ಲಿ ದ್ರೌಪದಿ ಪಂಚವಲ್ಲಭಿಯಾದರೆ ಪಂಪ ಭಾರತದಲ್ಲಿ ಅರ್ಜುನನ ಪತ್ನಿ ಮಾತ್ರ. ಯುದ್ಧದಲ್ಲಿ ವಿಜಯ ಸಾಧಿಸಿದ ಬಳಿಕ ಪಟ್ಟ ಮಹಿಷಿಯ ಸ್ಥಾನ ದೊರಕುವುದು ದ್ರೌಪದಿಗಲ್ಲದೆ ಸುಭದ್ರೆಗೆ. ಅರ್ಜುನನ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವ ಕೆಲವು ಪ್ರಸಂಗಗಳನ್ನು ಪಕ್ಕಕ್ಕೆ ಸರಿಸಿಬಿಟ್ಟಿದ್ದಾನೆ. ದ್ರೋಣಾಚಾರ್ಯರು ಏಕಲವ್ಯನಿಂದ ಹೆಬ್ಬೆಟ್ಟನ್ನು ಗುರುದಕ್ಷಿಣೆಗೆ ಪಡೆದ ಸಂದರ್ಭ ಇಲ್ಲಿ ಕಾಣಿಸೋದಿಲ್ಲ. ಶ್ರೀಕೃಷ್ಣ ದ್ರೌಪದಿಗೆ ಅಕ್ಷಯ ವಸ್ತ್ರವನ್ನು ನೀಡುವ ಸಂದರ್ಭವೂ ಕೂಡ ಕಾಣೆಯಾಗಿದೆ.
ಪಂಪ ಭಾರತದ ಕಥಾನಾಯಕ ಅರ್ಜುನ. ಕವಿ ಅರ್ಜುನನಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿ ತನ್ನ ಕಾವ್ಯಕ್ಕೆ ವಿಕ್ರಮಾರ್ಜುನ ವಿಜಯ ಅಂತ ಹೆಸರಿಟ್ಟಿದ್ದಾನೆ. ಅರ್ಜುನನ ಪರಾಕ್ರಮವನ್ನು, ಬಿಲ್ಗಾರಿಕೆಯ ಕೌಶಲ್ಯವನ್ನು ಕವಿ ಹಲವು ಸಂದರ್ಭಗಳಲ್ಲಿ ಚಿತ್ರಿಸುವುದು ತುಂಬಾ ಅದ್ಭುತವಾಗಿ ಕಂಡುಬಂದಿದೆ. ಹೀಗೆ ಪ್ರತಿಯೊಂದು ಸನ್ನಿವೇಶದ ಅದ್ಭುತವಾದ ವರ್ಣನೆಯನ್ನು ನಾವು ಇವರ ಕಾವ್ಯದಲ್ಲಿ ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ಆಗಿನ ಕಾಲದ ಆಟಗಳು, ವಿದ್ಯಾಭ್ಯಾಸ ಪದ್ಧತಿ, ಆಹಾರ ವಿಹಾರ, ವಿಲಾಸಿ ಜೀವನ, ಪ್ರಕೃತಿ ಸೌಂದರ್ಯ ಎಲ್ಲವನ್ನ ಕೂಡ ಸೊಗಸಾಗಿ ಚಿತ್ರಿಸಿದ್ದಾರೆ. ವಿಕ್ರಮಾರ್ಜುನ ವಿಜಯ ವ್ಯಾಸ ಭಾರತದ ನೆರಳಲ್ಲಿ ಅಲ್ಲಿಯ ಚಿನ್ನವನ್ನು ಶೋಧಿಸಿ ತಂದು ಹೊಸದಾಗಿ ಎರ್ಕ ಹೊಯ್ದು ಒಪ್ಪವಿತ್ತ ಪುತ್ಥಳಿ ಅಂತ ತೀನಂ ಶ್ರೀಕಂಠಯ್ಯನವರು ವರ್ಣಿಸ್ತಾರೆ. ಇಂತಹ ಕವಿಗಿದ್ದ ಬಿರುದುಗಳು ಆದಿಕವಿ, ಚಂಪೂಕವಿ, ಕನ್ನಡ ಕಾವ್ಯಗಳ ಜನಕ, ನಾಡೋಜ, ನೂತನ ಯುಗ ಪ್ರವರ್ತಕ, ಕವಿತಾ ಗುಣಾರ್ಣವ, ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕನ್ನಡದ ವ್ಯಾಸ, ಕನ್ನಡ ರತ್ನತ್ರಯ, ಪ್ರಸನ್ನ ಗಂಭೀರ, ವಚನ ರಚನಾ ಚತುರ, ಸಂಸ್ಕೃತಿ ಸಂಪನ್ನ. ಪಂಪನನ್ನು ಕಾಳಿದಾಸ ಕವಿಗೆ ಹೋಲಿಸಿದ್ದಾರೆ ತೀನಂಶ್ರೀಯವರು. ಟಿ.ಎಸ್. ವೆಂಕಟಯ್ಯ ಹೇಳ್ತಾರೆ, ಸಂಸ್ಕೃತಕ್ಕೆ ಆದಿಕವಿ ವಾಲ್ಮೀಕಿಯಾದರೆ ಕನ್ನಡಕ್ಕೆ ಪಂಪನೇ ಆದಿಕವಿ ಅಂತ ಹೇಳ್ತಾರೆ. 1000 ವರ್ಷಕ್ಕೆ ಹಿಂದಿನ ಕನ್ನಡ ರಾಷ್ಟ್ರೀಯ ಪುರುಷರೊಳಗೆ ಒಬ್ಬನು ಅಂತ ಮುಳಿಯ ತಿಮ್ಮಯ್ಯ ಪಂಪ ಅವರನ್ನ ವರ್ಣಿಸಿದ್ದಾರೆ. ನಾಗಚಂದ್ರ ಕವಿ ಅಭಿನವ ಪಂಪ ಅಂತ ಕರೀತಾರೆ. ನಾಗರಾಜ ಕವಿ ಪಸರಿಪ ಕನ್ನಡಕ್ಕೆ ಒಡೆಯನ್ ಓರ್ವನೇ ಸತ್ಕವಿ ಪಂಪನಾಗಮಂ ಅಂತ ಹೇಳಿದ್ದಾರೆ. ಪಂಪನ ಬಗ್ಗೆ ಇಲ್ಲಿ ಕೊಟ್ಟಿರುವಂಥ ಮಾಹಿತಿ ಬಹಳ ಕಡಿಮೆ. ಇನ್ನಷ್ಟು ಮಾಹಿತಿ ಪಡಿಬೇಕಾದ್ರೆ ಆತನ ಬಗ್ಗೆ ಇರುವಂಥ ಪುಸ್ತಕಗಳನ್ನು ಹಾಗೆ ಆತನ ಕಾವ್ಯಗಳನ್ನು ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಬ್ಬ ಕವಿಯ ಪರಿಚಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ನೋಡ್ತಾ ಇರಿ, ಇದು ಕನ್ನಡ ಸಿರಿ, ಕನ್ನಡಿಗರಿಗಾಗಿ ಮಾಡಿದಂಥ ಯೂಟ್ಯೂಬ್ ಚಾನಲ್. ಇದರಲ್ಲಿ ಕನ್ನಡಿಗರ ಕುರಿತಾದ ಮಾಹಿತಿ ನಿಮಗಾಗಿ ಸಿಗತ್ತೆ. ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.